ಇವತ್ತು ನೆಲಮಂಗಲದಲ್ಲಿ ಶಾಸಕರಾದಂಥ ಶ್ರೀನಿವಾಸ್ ಅವರು ಯಾವ ರೀತಿ ರಾಜಕೀಯ ಮಾಡ್ತಿದ್ದಾರೆ ಅಂದರೆ ದೊಡ್ಡ ಧೋರಣೆಯನ್ನೇ ಮಾಡ್ತಿದ್ದಾರೆ. ಪಿ ಡಿ ಒಗಳ ಮೇಲೆ ಧೋರಣೆ ಮಾಡ್ತಿಲ್ಲ ಅವರು, ಸಾಮಾನ್ಯ ಜನಗಳ ಮೇಲೆ ಧೋರಣೆ ಮಾಡ್ತಿದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಕೆಲಸ ಆಗಲಿ ಅನ್ನೋ ಒಂದು ಗೌರವ ಇಟ್ಕೊಂಡು ಕೆಲಸಕ್ಕೆ ಓಟ್ ಹಾಕಿರ್ಬೋದು. ಆದರೆ ಇವತ್ತು ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಜನಸಾಮಾನ್ಯರ ಕೆಲಸ ಮಾಡ್ಕೊಡೋಕ್ಕೆ ಪಕ್ಷವನ್ನು ಗ್ರಾಮ ಪಂಚಾಯತಿಲಿ ತರ್ತಾ ಇದ್ದಾರೆ. ಆ ಕೆಲಸ ಅವರು ಮಾಡಬಾರ್ದು. ಯಾಕೆ ಅಂದರೆ ಯಾವುದೇ ಪಕ್ಷದ ವ್ಯಕ್ತಿ ಇಂಥವ್ನಿಗೆ ಓಟ್ ಹಾಕಿರ್ತಾರೆ, ಸಾಮಾನ್ಯರು ಅಂತ ಗೊತ್ತಿರಲ್ಲ, ಮುಖಂಡರುಗಳು ಹಾಕಿರ್ತಾರೆ. ಆದರೆ ಪ್ರತಿಯೊಬ್ಬ ಬಡವನು ಕೂಡ ಆ ವ್ಯಾಪ್ತಿಗೆ ಬಂದಾಗ ಪಂಚಾಯತಿಲಿ ಕೆಲಸ ಮಾಡಿಕೊಡಿ ಅಂತ ಬಂದಾಗ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಲ್ಲಿ ಕಾಂಗ್ರೆಸ್ನ ಆಡಳಿತವನ್ನು ತರಬಾರ್ದು ಪಂಚಾಯತಿ ವ್ಯಾಪ್ತಿಲಿ. ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡಿ ನಾನು ಹೇಳ್ದವ್ರಿಗೆ ಕೆಲಸ ಮಾಡಿಕೊಡಿ ಅಂತೇಳಿ ಯಾವುದೇ ಧೋರಣೆಯನ್ನು ತೋರಿಸ್ಬಾರ್ದು. ಈ ರೀತಿ ಧೋರಣೆಯನ್ನು ತೋರಿಸಿದ್ರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷ ಏನು ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೀವಿ, ನಮ್ಮ ಇ ಕೆ ಕೃಷ್ಣಪ್ಪ ಅವರು ಇರ್ಬೋದು, ಜಗದೀಶ್ ಚೌಧರಿ ಅಣ್ಣವ್ರು ಇರ್ಬೋದು, ಇನ್ನು ಅನೇಕ ಹಲವಾರು ಮುಖಂಡರು, ನಮ್ಮ ಎಂ ವಿ ನಾಗರಾಜಣ್ಣವ್ರು ಇರ್ಬೋದು, ಮಲ್ಲಣ್ಣವ್ರು ಇರ್ಬೋದು, ಇವರೆಲ್ಲ ಸೇರ್ಕೊಂಡು ಏನು ಪ್ರತಿಭಟನೆ ಮಾಡ್ತಿದ್ದೀವಿ, ಇನ್ನೂ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಕೂಡ ಈಗಾಗಲೇ ಹೇಳಿದ್ದಾರೆ. ಕ್ಷೇತ್ರನ ಅಭಿವೃದ್ಧಿ ಮಾಡ್ದಲೆ ಈ ರೀತಿ ಹೆಣ್ಣು ಮಕ್ಕಳನ್ನು ಅಸಭ್ಯವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಹೋಗೆ ಬಾರೆ ಅಂತ ಮಾತಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಯಾವುದೇ ವ್ಯಕ್ತಿ ಆಗಲಿ ಸ್ವಂತ ಒಂದು ಚಿಕ್ಕ ಮಗು ಕೊಡೋ ಗೌರವ ಕೊಡೋ ಅಂಥ ಕೆಲಸವನ್ನು ಮಾಡಬೇಕು. ಹೆಣ್ಮಕ್ಳಿಗೆ, ಮಹಿಳೆಯರು ಅಂದರೆ ಅವ್ರಿಗೆ ಗೌರವ ಇರಬೇಕು ಅಂಥ ಕೆಲಸವನ್ನು ಶಾಸಕರು ಮಾಡಲಿ. B J P J D S ಮುಖಂಡರುಗಳು ಇಲ್ಲಿ ನಾಲಾಯಕ್ ಅಂತ ತಿಳ್ಕೊಂಡಿರ್ಬೋದು ಅವರು. ಈಗಾಗಲೇ ನಾವು ಹೋರಾಟ ಮಾಡಬೇಕಾದ್ರೆ ಅಧಿಕಾರಿ ವರ್ಗದವರು ಬ್ಯಾರಿಕೇಡ್ ಹಾಕಿ ನಮ್ಮನ್ನು ತಡೆಯೋಕ್ಕೆ, ಐ ಬಿನಲ್ಲೇ ತಡೆಯೋಕ್ಕೆ ಅವಕಾಶವನ್ನು ಮಾಡಿಕೊಟ್ರು ಅಧಿಕಾರಿಗಳು. ನಾವು ಯಾವುದಕ್ಕೂ ಜಗ್ಲಿಲ್ಲ. ಆ ಬ್ಯಾರಿಕೇಡ್ನ ಮುಂದೆ ನುಗ್ಗಿ ಇಲ್ಲಿವರೆಗೂ ಬಂದು ನಾವು ತಹಸೀಲ್ದಾರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಅವರು ಜೆ ಡಿ ಎಸ್ ಅವನು, ಅವನು ಬಿ ಜೆ ಪಿಯವನು ಅಂದರೆ ಅವ್ರನ್ನ ಆಚೆಗೆ ಇಟ್ಬಿಟ್ಟು ಕಾಂಗ್ರೆಸ್ನವರಿಗೆ ಮಾತ್ರ ಕೆಲಸ ಮಾಡ್ಕೊಡ್ತೀರಾ ಅಂದರೆ ಯಾವ ರೀತಿ ದೌರ್ಜನ್ಯ ಮಾಡ್ತಾ ಇದ್ದೀರಾ? ಇದು ಸರಿನಾ ಈ ಕೆಲಸ ಮಾಡ್ತಿರೋದು? ಸಂವಿಧಾನ ಸಂವಿಧಾನ ಅಂತ ಬಾಯಿ ಬಡ್ಕಂತಿದ್ದೀರಾ. ಕಾಂಗ್ರೆಸ್ ಶಾಸಕರು, ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಅಲ್ಲಿ ಸಚಿವರು ಎಲ್ಲ ಸೇರ್ಕೊಂಡು ನೀವೇನ್ ಮಾಡ್ತಾ ಇದ್ದೀರಾ? ಇದು ಸಂವಿಧಾನಕ್ಕೆ ಕೊಡ್ತಕ್ಕಂಥ ಗೌರವನ ನೀವು ಗೆದ್ದ ಮೇಲೆ ಯಾವುದೇ ವ್ಯಕ್ತಿ ಬಂದ್ರು, ಸಾಮಾನ್ಯ ಮಹಿಳೆ ಬಂದ್ರು ಕೂಡ ಮುಖಂಡರುಗಳನ್ನ ಬಿಟ್ಬಿಡ್ರಿ, ಸಾಮಾನ್ಯ ವ್ಯಕ್ತಿಗಳು ಬಂದಾಗ ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ ನೀವು ಶಾಸಕರಾಗಿರೋದಕ್ಕೆ ನಾಲಾಯಕು. ಈ ಕ್ಷೇತ್ರದಲ್ಲಿ ಇಂಥ ಕೆಲಸ ಯಾವುದೇ ವ್ಯಕ್ತಿ ಆಗ್ಲಿ ಮಾಡಬಾರ್ದು, ಯಾವುದೇ ಕ್ಷೇತ್ರದ ಯಾವುದೇ ಪಕ್ಷದ ಮುಖಂಡರು ಈ ಕೆಲಸ ಮಾಡಬಾರ್ದು. ನೀವು ಇದನ್ನ ಮಾಡ್ತಿದ್ದೀರಾ, ಈ ಕೂಡಲೇ ಅದನ್ನ ನಿಲ್ಲಿಸಿ ಎಲ್ಲ ಸಾಮಾನ್ಯ ಬಡವರ್ಗದವರಿಗೂ ಕೆಲಸ ಮಾಡ್ಕೊಡ್ತಕ್ಕಂಥ ಕೆಲಸ ಆಗಬೇಕು ಅಂತ ನಾನು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಒಬ್ಬ ಶಾಸಕರಾಗಿ ಈ ಕೆಲಸ ಮಾಡ್ಬೋದು. ಈ ಕೂಡಲೇ ಈಗಾಗಲೇ ನಾವು ನೋಡಿದ್ದೀವಿ, ನಗರಸಭೆಯಲ್ಲಿ ಇರ್ತಕ್ಕಂಥವ್ರನ್ನ ಯಾರ್ಯಾರನ್ನ ತಾಂಡು ಅವರ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಂಡ್ರು, ಯಾವ ರೀತಿ ದುರ್ಬಳಕೆ ಮಾಡ್ಕೊಂತಿದ್ದಾರೆ ಅಂದರೆ ತಾನು ಸ್ವತಃ ಶಾಸಕನಾಗಿ ಸ ಜನಸಾಮಾನ್ಯರಿಗೆ ಗೌರವ ಕೊಡಬೇಕು, ಅದನ್ನ ಬಿಟ್ಬಿಟ್ಟು ಬರೋರ್ನೆಲ್ಲ ನಿಮ್ಗೇನು ಅಂಥ ದರಿದ್ರ ಬಂದೈತಾ ಕಾಂಗ್ರೆಸ್ ಪಕ್ಷಕ್ಕೆ? ಬೇರೆ ಪಕ್ಷದವ್ರನ್ನೆಲ್ಲ ಕರ್ಕೊಂಡು ನೀವು ಬಂದರೆ ಮಾತ್ರ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ದೌರ್ಜನ್ಯ ಮಾಡ್ತಿದ್ದೀರಾ ಅಂದರೆ ಇನ್ನು ಎಂಥ ದರಿದ್ರ ಬಂದಿರ್ಬೋದು. ಇಡೀ ದೇಶದಲ್ಲಿ ಎಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಆಳಿರೋರ್ಗೆ ಯಾವ ರೀತಿ ದರಿದ್ರ ಬಂದಿದೆ ನನ್ನ ನೆಲಮಂಗಲದಲ್ಲಿ ಅಂತ ನಾವು ಯೋಚನೆ ಮಾಡಬೇಕು. ಜನಸಾಮಾನ್ಯರು ನಮ್ಮ ಪಕ್ಷಕ್ಕೆ ಬಂದರೆ ಮಾತ್ರ ನಾನು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಅಂದರೆ ದಟ್ಟ ದರಿದ್ರವಾದಂಥ ಶಾಸಕರು ಈ ಕೆಲಸ ಮಾಡ್ತಾವ್ರೆ ಅಂದರೆ ನಾಚಿಕೆ ಆಗಬೇಕು ರೀ ಅವ್ರಿಗೆ. ಆ ಸರ್ಕಾರಿ ಆಸ್ಪತ್ರೆನ ಯಾವ ರೀತಿ ಮೇಲ್ದರ್ಜೆಗೆ ಏರಿಸ್ಬೇಕು ಅನ್ನೋದು ನಿಮಗೆ ಕಾಮನ್ ಸೆನ್ಸ್ ಇಲ್ವಾ? ವಿಸಿಟ್ ಮಾಡಿಲ್ಲ ಅಂದರೆ ಅವ್ರ ಕರ್ಮಕಾಂಡನ ನೀವೇ ನೋಡಬೇಕು, ಜನಸಾಮಾನ್ಯರು ನೋಡಬೇಕು, ಮತ್ತು ನಿಮ್ಮಂಥ ಪ್ರೆಸ್ನವರು ನೋಡಬೇಕು. ಯಾಕೆಂದರೆ ಎರಡು ವರ್ಷ ಆತ ಬಂತು, ಆದರೂ ಒಂದು ಆಸ್ಪತ್ರೆಗೆ ಬಂದು ಅವರು ವಿಸಿಟ್ ಕೊಟ್ಟಿಲ್ಲ. ಅಲ್ಲಿನ ಸಮಸ್ಯೆ ಏನಾಗಿದೆ, ಯಾವ ಥರ ಮಿಷಿನರಿ ಕೆಲಸ ಮಾಡ್ತಿದ್ದಾರೆ, ಆಡಳಿತ ವರ್ಗದವ್ರು ಎಲ್ಲರೂ ಇದ್ದಾರೆ, ಅಲ್ಲಿ ಏನೇನು ಕೆಲಸ ಮಾಡ್ತಿದ್ದಾರೆ, ಅವ್ರು ಬರೋದೇ ಬೇಡ. ಅವ್ರ ಆಡಳಿತ ವರ್ಗದವ್ರನ್ನ ಯಾರನ್ನಾದ್ರೂ ಒಬ್ಬನ ಪಿ ಎ ಕಳಿಸಿದ್ರೆ ಕೆಲಸ ಮಾಡ್ಕೊಂಬಂದ್ಬಿಟ್ಟಿರೋನು. ಆ ಕೆಲಸ ಮಾಡ್ತಿಲ್ಲ ಅಂದರೆ ನಮಗೆ ನಾಚಿಕೆ ಆಗಬೇಕು. ಇಂಥ ಶಾಸಕನ ನೆಲಮಂಗ್ಲದಲ್ಲಿ ಗೆದ್ದಿಸ್ಕೊಂಡ್ರಲ್ಲ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಹಣೆ ಹಣೆ ಚೆಚ್ಕೊಂತ ಇದ್ದಾರೆ. ಯಾವುದೋ ಒಂದು ಕುಕ್ಕರ್ ಆಸೆಗೋ, ಎರಡು ಸಾವಿರ ರೂಪಾಯಿ ದುಡ್ಡಿನ ಆಸೆಗೋ, ಯಾವುದೋ ಫ್ರೀ ಬಸ್ಸಲ್ಲಿ ಓಡಾಡೋ ಆಸೆಗೋ ಇವತ್ತು ಇಂಥ ಕೆಟ್ಟ ಶಾಸಕರನ್ನ ನಾವು ಪಡೆದ್ಬಿಟ್ವಲ್ಲ ಅಂತ ಹೇಳ್ಬಿಟ್ಟು ತಲೆ ಚೆಚ್ಕೊಂಡು ನಮ್ಮ ಮುಂದೆ ಬೇರೆಯವ್ರ ಮುಂದೆ ಹೇಳ್ಕೊಳ್ಳೋಂಥ ಪರಿಸ್ಥಿತಿನ ನೆಲಮಂಗ್ಲದಲ್ಲಿ ತಂದಿಕ್ಕಿದ್ದಾರಲ್ಲ, ಇಂಥ ಶಾಸಕರಿಗೆ ನಾನು ನಿಜವಾಗ್ಲೂ ಕೆಟ್ಟ ಶಾಸಕರು ಅಂತಲೇ ಬಿರುದು ಕೊಡಬೇಕು.